ಮಹಾಶಿವರಾತ್ರಿಯ ಹಬ್ಬದಂದು ನಮ್ಮ ಜೊತೆಗೆ ಕೇಂದ್ರ ಸಚಿವರಾದಂಥ shobha karandlaje ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಎಷ್ಟು ಸ್ಪೆಷಲ್ ಇವತ್ತೊಂದು ಹಬ್ಬ ನಡೀತಾ ಇದೆ. ಗವಿಗಂಗಾಧರೇಶ್ವರ ದೇವಸ್ಥಾನ ಅಂದ್ರೆ ಆ ಒಂದು ಫೀಲೇ ಬೇರೆ. ಸೊ ಎಷ್ಟು ಏನು ಮಾಡಿದ್ರಿ ಬೆಳಗ್ಗೆಯಿಂದ, ಯಾವ ರೀತಿ ನೀವು ಹಬ್ಬ ಆಚರಿಸ್ತೀರಿ ಅಂತ?
shivaratri ದೇಶಕ್ಕೆಲ್ಲ ಭಕ್ತಿಯನ್ನು ಮತ್ತು ಶಕ್ತಿಯನ್ನು ಹುಟ್ಟಿಸುವಂಥ ಒಂದು ಹಬ್ಬ. ಶಿವನ ಆರಾಧನೆ ಮಾಡುವಂಥ ಈ ದೇಶದಲ್ಲಿ ಭಗವಂತನಿಗೆ ನಾಮ ಹಲವು, ಆದರೆ ಭಗವಂತ ಒಬ್ಬನೇ. ಬೇರೆ ಬೇರೆ ನಾಮಗಳಿಂದ ನಾವು ಆರಾಧನೆ ಮಾಡ್ತೀವಿ. ಇವತ್ತು ಶಿವನನ್ನು shivaratri ಹೆಸರಲ್ಲಿ ನಾವು ಆರಾಧನೆ ಮಾಡ್ತಾ ಇದ್ದೀವಿ. ಗವಿ ಗಂಗಾಧರೇಶ್ವರ ಬಂದಿದ್ದೀವಿ. ನಾನು ಈ ವರ್ಷ ಸಂಕ್ರಾಂತಿಯ ದಿನ ಮಿಸ್ ಮಾಡಿದೆ. ಸೂರ್ಯನ ಕಿರಣ ಶಿವಲಿಂಗಕ್ಕೆ ಬೀಳುವುದನ್ನು ನೋಡೋದಕ್ಕೆ ಪ್ರತಿ ವರ್ಷ ಬರ್ತಿದ್ದೆ. ಆದರೆ ಈ ಬಾರಿ ಪ್ರಯಾಗರಾಜಕ್ಕೆ ಹೋಗಿ ಅಲ್ಲಿ ಮೊದಲ ಸಾಯಿ ಸ್ಥಾನದಲ್ಲಿ ಭಾಗವಹಿಸಿದ ಕಾರಣ ಬಂದಿರಲಿಲ್ಲ. ಅದಕ್ಕೆ ಇವತ್ತು ಶಿವರಾತ್ರಿಯ ದಿನ ಬಂದಿದ್ದೀವಿ. ತುಂಬ ಆನಂದ ಆಗಿದೆ. ಇಷ್ಟೊಂದು ದೊಡ್ಡ ಪ್ರಮಾಣದ ಭಕ್ತಾದಿಗಳು ಇಲ್ಲಿ ಬರ್ತಾರೆ. ನಂಬಿಕೆ ಇಟ್ಟು, ಶ್ರದ್ಧೆ ಇಟ್ಟು, ಭಕ್ತಿಯಿಂದ ಬರ್ತಾರೆ. ಆ ಗಂಗಾಧರೇಶ್ವರ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ. ನರೇಂದ್ರ ಮೋದಿಯವರಿಗೆ ದೇಶದ ಕೆಲಸ ಮಾಡುವಂಥ, ದೇಶದ ರಕ್ಷಣೆ ಮಾಡುವಂಥ ಶಕ್ತಿ ಕೊಡಲಿ, ಇದೇ ನಮ್ಮ ಪ್ರಾರ್ಥನೆ.